ಒಳ್ಳೇದಾಗುತ್ತೆ. ಇಲ್ಲಿ ಬಂದು ಉದ್ಭವ ಮೂರ್ತಿ ಇರೋದಂತೆ ಆ, ಬಂದಾಗ ಗುರೂಜಿಯವರು ಹೇಳ್ಕೊಟ್ರು. ಆ ಉದ್ಭವ ಮೂರ್ತಿ ಇದೆ. ಲ- ಮತ್ತೆ ಇಲ್ಲಿ ವಿಶೇಷತೆ ಏನಂದ್ರೆ ಲಕ್ಷ್ಮೀ ಪ್ರತ್ಯಂಗಿರ ದೇವಿ ಎರಡೂನು ಒಟ್ಟಿಗೆ ಇರೋದು ವಿಗ್ರಹ ಅವ್ರಿಗೆ ಕಲ್ಲಿಂದು ಇದು ಸಿಕ್ಕಿರೋದ್ರಿಂದ ತುಂಬಾ ಪವರ್ಫುಲ್ ಇದೆ ದೇವರು.
ನನಗೆ ಬಿಸ್ನೆಸ್ನಲ್ಲಿ ಭಾಳ ತೊಂದರೆ ಆಗಿತ್ತು. ಈ ಮಾಧ್ಯಮದಲ್ಲೂ ಟಿ ವಿಯಲ್ಲೂ ಮೊಬೈಲಲ್ಲಿ ನೋಡಿ ನಾನು ಯಾರೋ ಹಂಗಂದ್ರು ಬಂದೆ ಸರ್. ಇಲ್ಲಿ ಬಂದಮೇಲೆ ಸ್ವಲ್ಪ ಏನೋ ನಮಗೆ ಅನುಕೂಲ ಕಾಣ್ತಾ ಐತೆ.
ಕಾಯಿ ಕಟ್ಟಿದೀವಿ, ಮೆಣಸಿನ್ಕಾಯಿ ಹೋಮ ಮಾಡಿಸಿದೀವಿ. ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದೀವಿ. ನಮ್ಗೊಂದಿಷ್ಟು ಒಳ್ಳೇದಾಗೈತಿ. ಈ ಎರಡನೇ ವಾರ ನಾವು ಬೇಡ್ಕೊಂಡಿದ್ದು ಒಳ್ಳೇದಾಗ್ತಾ ಐತಿ.
ಮೂರು ಸತಿ ಬಂದಿದ್ವಿ, ನಮ್ಮ ಕಷ್ಟ ಸ್ವಲ್ಪ ಪರಿಹಾರ ಆಗಿದೆ. ಈಗ ಮೆಣಸಿನ್ಕಾಯಿ ಇವತ್ತು ಆಗ್ತಾ ಇದ್ವಿ ಸರ್. ಆ ಯಮ್ಮನ ಸನ್ನಿಧಿ ಬಂದು ಕಷ್ಟ ಪರಿಹಾರ ಆಗಿದೆ, ನೆರವೇರಿದೆ. ಅದರಿಂದ ನಾವು ಆ ತಾಯಿ ನಡ್ಕೊಂತ ಇದ್ದೀವಿ ಸರ್.
ಒಳ್ಳೇದಾಗೈತೆ ಸರ್.
ಬಿದ್ದು ಗಡೆಗೆ ಅವರು ಎಲ್ಲಿ ಹಾಸ್ಪಿಟ್ಲ್ ಎಲ್ಲ ಓಡಿದ್ರು, ಸರಿ ಹೋಗ್ಲಿಲ್ಲ. ಇಲ್ಲಿ ಅನುಕೂಲ ಆಗುತ್ತು. ಮಾಮೂಲಿ ಅವನು ಉಳಿಯೋ ಸ್ಟೇಜ್ ಇರ್ಲಿಲ್ಲ, ಇನ್ನೊಂದು ಎರಡು ದಿನ ಹೋಗ್ಬೇಕಾಯ್ತು. ಇಲ್ಲಿ ಬಂದ್ಮೇಲೆ ಉಳ್ಕೊಂಡ. ಅದರಿಂದ ಅದರಿಂದ ನಾವು ಇಲ್ಲಿ ಬಂದು ನಾವು ಒಂದ್ ಸ್ವಲ್ಪ ನೋಡಿ ದೇವಸ್ಥಾನಕ್ಕೆ ಬಂದು ಇದು ಮಾಡ್ತಾ ಇದ್ವಿ.
ಮೂರನೇ ವಾರ ಬಂದು ಕಾಯಿ ಕಟ್ತಾ ಇದೀವಿ. ದೇವ್ರನ್ನ ಅವತ್ತಿಂದಾನು ನಂಬಿದೀವಿ, ದೇವ್ರು ಒಳ್ಳೇದ್ ಮಾಡುತ್ತೆ ಅಂತ ನಂಬಿಕೆ ಇದೆ.
ಸರ್, ನಂದು ಬೂನಹಳ್ಳಿ, ನನ್ನ ಹೆಸರು ದೊಡ್ಡಂಗೇಗೌಡ ಅಂತ. ನನಗೆ ಬಿಸ್ನೆಸ್ನಲ್ಲಿ ಭಾಳ ತೊಂದರೆ ಆಗಿತ್ತು. ಈ ಮಾಧ್ಯಮದಲ್ಲೂ ಟಿ ವಿಯಲ್ಲೂ ಮೊಬೈಲಲ್ಲಿ ನೋಡಿ ನಾನು ಯಾರೋ ಹಂಗಂದ್ರು ಬಂದೆ ಸರ್. ಇಲ್ಲಿ ಬಂದಮೇಲೆ ಸ್ವಲ್ಪ ಏನೋ ನಮಗೆ ಅನುಕೂಲ ಕಾಣ್ತಾ ಐತೆ. ವ್ಯಾಪಾರದಲ್ಲಿ ಯಾರೋ ನಮ್ಮ ಸ್ವಾಮೀಜಿಯವ್ರು ಹೇಳಿರು, ಇದು ಕೂತ್ಕೊಳ್ಳಪ್ಪ ಹೋಮಕ್ಕೆ ಅಂತ. ಹೋಮಕ್ಕೆ ಕೂತ್ಕೊಂಡೆ. ನಾ ಆ ತಾಯಿ ಮೇಲೆ ನಂಬಿಕೆ ಇದೆ, ಆ ನಂಬಿಕೆ ಇಡ್ಬೇಕು ಸರ್. ನಂಬಿಕೆ ಇಟ್ಟರೆ ಒಳ್ಳೇದಾಗುತ್ತೆ. ನಾವು ಆಕ್ಚುಲಿ ದೇವ ಭಕ್ತರೆ, ಆದಿಶಕ್ತಿ ಭಕ್ತರೆ, ಒಳ್ಳೇದಾಗುತ್ತೆ ಸ್ವಾಮಿ, ನಮ್ಗೆ ಒಳ್ಳೇದಾಗುತ್ತೆ.
ನಮ್ಮೂರು ಶಿರಾ ತಾಲೂಕು ನಿಜ್ಜೇನಪಾಳ್ಯ ನಮ್ಮೂರು. ಆ, ನಾವು ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಆ, ಪ್ರತ್ಯಂಗಿನಿ ದೇವಿ ದೇವಸ್ಥಾನಕ್ಕೆ ನಾವು ಬಂದು ಎರಡನೇ ಸರಿ ಬಂದಿದ್ದೀವಿ. ಕಾಯಿ ಕಟ್ಟಿದ್ದೀವಿ, ಮೆಣಸಿನ್ಕಾಯಿ ಹೋಮ ಮಾಡಿಸಿದೀವಿ. ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಗೊಂದಿಷ್ಟು ಒಳ್ಳೇದಾಗೈತಿ. ಈ ಎರಡನೇ ವಾರ ನಾವು ಬೇಡ್ಕೊಂಡಿದ್ದು ಒಳ್ಳೇದಾಗ್ತಾ ಐತಿ.
ಏನ್ ಕಷ್ಟ ಆಗಿತ್ತು, ಏನ್ ಪರಿಹಾರಕ್ಕೆ ಬಂದಿದ್ರಿ?
ನಾವು ಮನೆ ಕಡೆಗೆ ಕಷ್ಟನ ಕೇಳ್ಕೊಂಡಿದ್ವಿ, ಪರಿಹಾರ ಆಗ್ತಾ ಐತಿ.
ನಾಗರಾಜ್ ಅಂತ, ಒಂದು ಆರೋಗ್ಯರೆ.
ಹಂಗೆ ಮಾಹಿತಿ ಬಂತು ಸರ್. ಬಂದಾದ್ಮೇಲೆ ಮೂರು ಸತಿ ಬಂದಿದ್ವಿ. ನಮ್ಮ ಕಷ್ಟ ಸ್ವಲ್ಪ ಪರಿಹಾರ ಆಗಿದೆ. ಈಗ ಮೆಣಸಿನ್ಕಾಯಿ ಇವತ್ತು ಆಗ್ತಾ ಇದ್ವಿ ಸರ್. ಆಯಮ್ಮನ ಸನ್ನಿಧಿ ಬಂದು ಕಷ್ಟ ಪರಿಹಾರ ಆಗಿದೆ, ನೆರವೇರಿದೆ. ಅದರಿಂದ ನಾವು ಆ ದಾಯಿ ನಡ್ಕೊಂತ ಇದ್ದೀವಿ ಸರ್.
ನಮ್ಗೆ ನಮ್ಮ ಅತ್ತೆಯವರು ಹೇಳಿದ್ರು, ಹಿಂಗ್ ಹೋಗ್ರಿ, ಹಿಂಗ್ ಒಳ್ಳೇದಾಗುತ್ತೆ, ಅಲ್ಲಿ ಹೋಗಿ ವಿಚಾರಿಸ್ಕೊಳ್ರಿ ಅಂತೇಳಿ. ನಾವಿದು ಬಂದು ಮೂರನೇ ಟೈಮ್ ಬಂದಿದ್ದೀವಿ. ನಮ್ಗೆ ಅನ್ಕೊಂಡಿರೋ ಕೆಲ್ಸ ಎಲ್ಲ ಆಗೈತೆ ಸರ್. ಹಂಗಾಗಿ ನಾವು ಇವತ್ತು ನಮ್ಮ ಯಜಮಾನ್ರನ್ನು ಕರ್ಕೊಂಡ್ ಬಂದಿದ್ದೀವಿ, ಮಾತಾಡ್ಸೋಣ, ಒಂದ್ ಸ್ವಲ್ಪ ದರ್ಶನ ಮಾಡ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದೀವಿ. ಬಂದು ನಮ್ಗೆ ಒಳ್ಳೇದಾಗೈತೆ ಸರ್.
ನನ್ನ ಹೆಸರು ಜೀವನ್ ಅಂದ್ಬಿಟ್ಟು ತುಮಕೂರಿಂದ ಬಂದಿದ್ದೀನಿ. ನನ್ಗೆ ಪ್ರತ್ಯಂಗಿರ ದೇವ್ರಂದ್ರೆ ತುಂಬಾ ಇಷ್ಟ. ಸುಮಾರು ವರ್ಷದಿಂದ ತುಂಬಾ ಇಷ್ಟ ಪಡ್ತೀನಿ ಆ ದೇವ್ರನ್ನ. ನಾವು ಹೊಸಕೋಟೆ ಹತ್ರ ಇರೋ ಪ್ರತ್ಯಂಗಿರ ದೇವ್ರ ದೇವಸ್ಥಾನಕ್ಕೆ ಅಲ್ಲಿಗೆ ಹೋಗ್ತಾ ಇದ್ವು. ಪ್ರತಿ ವಾರ ಹೋಗಲ್ಲಿ ಕಾಯಿ ಕಟ್ತಾ ಇದ್ವು. ತುಮಕೂರಿಂದ ಅಲ್ಲಿಗೆ ಹೋಗಕ್ಕೆ ತುಂಬಾ ದೂರ ಆಗ್ತಿತ್ತು. ಅದರಿಂದ ಹಿಂಗೆ tumkur ನಿಯರ್ ಎಲ್ಲಿ ಪ್ರತ್ಯಂಗಿರ ದೇವ್ರ ದೇವಸ್ಥಾನ ಇದೆ ಅಂದ್ಬಿಟ್ಟು ನಾವು ಸರ್ಚ್ ಮಾಡುವಾಗ ಇಲ್ಲಿ ಯಲಿಯೂರ್ ಹತ್ರ ಈ ದೇವಸ್ಥಾನ ಬಗ್ಗೆ ಇದಾಯ್ತು. ಅವಾಗ ಹಂಗೆ ಹುಡಿಕೊಂಡು ನಾವು ಬಂದು ಇದು ಮೂರನೇ ವಾರ ಬಂದು ಕಾಯಿ ಕಟ್ತಾ ಇದೀವಿ. ದೇವ್ರನ್ನ ಅವತ್ತಿಂದಾನು ನಂಬಿದೀವಿ, ದೇವ್ರು ಒಳ್ಳೇದ್ ಮಾಡುತ್ತೆ ಅಂತ ನಂಬಿಕೆ ಇದೆ. ಆ ಅದರಿಂದ ಬಂದ್ಬಿಟ್ಟು ತುಂಬಾ ಒಳ್ಳೇದಾಗುತ್ತೆ. ಇಲ್ಲಿ ಬಂದು ಉದ್ಭವ ಮೂರ್ತಿ ಇರೋದಂತೆ ಬಂದಾಗ ಗುರೂಜಿಯವರು ಹೇಳ್ಕೊಟ್ರು. ಆ ಉದ್ಭವ ಮೂರ್ತಿ ಇದೆ. ಮತ್ತೆ ಇಲ್ಲಿ ವಿಶೇಷತೆ ಏನಂದ್ರೆ ಲಕ್ಷ್ಮೀ ಪ್ರತ್ಯಂಗಿರ ದೇವಿ ಎರಡೂನು ಒಟ್ಟಿಗೆ ಇರೋದು ವಿಗ್ರಹ ಅವ್ರಿಗೆ ಕಲ್ಲಿಂದು ಇದು ಸಿಕ್ಕಿರೋದ್ರಿಂದ ತುಂಬಾ ಪವರ್ಫುಲ್ ಇದೆ ದೇವರು. ಪ್ರತಿಯೊಬ್ರು ಬರ್ತಾ ಇದಾರೆ. ಇನ್ನು ಇದು ಹಳ್ಳಿಲಿ ಇರೋದ್ರಿಂದ ಯಾರಿಗೂನು ಅಷ್ಟಾಗಿ ಗೊತ್ತಾಗಿಲ್ಲ. ಗೊತ್ತಾದ್ರೆ ತುಂಬಾ ಜನ ಬರ್ತಾರೆ. ಬ ಅದರಿಂದ ನಾವು ಯೂಟ್ಯೂಬ್ ಇಂದಾನೆ ನೋಡ್ಕೊಂಡು ಬಂದಿರೋದು. ವಿಡಿಯೋ ನೋಡಿ ದೇವ್ರು ಎಲ್ಲೇ ಹೋಗಿ ದೇವ್ರು ನಮ್ ನಾವೆಷ್ಟು ದೇವ್ರು ನಂಬ್ತೀವೋ ನಮ್ಗೆ ಅಷ್ಟು ಒಳ್ಳೇದ್ ಮಾಡುತ್ತೆ ಅಷ್ಟೇ ಹೇಳೋದು.
ನಾವು ನನ್ನ ಹೆಸರು ಭೀಮಣ್ಣ. ನನ್ನ ಸ್ನೇಹಿತರು ಹೇಳಿದ್ರು, ನಾವು ಒಂಚೂರು ಏನೋ ಮದುವೆದು ಇದು ಅಂತ ಬಂದಿದ್ವಿ, ಒಳ್ಳೇದಾಗುತ್ತೆ ಅಂತ ಬಂದಿದ್ದೀನಿ.
ಮದುವೆ ಆಗಿರ್ಲಿಲ್ವಾ?
ಇನ್ನ ಮದುವೆ ಆಗಿರ್ಲಿಲ್ಲ, ಬಂದ್ರೆ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ನಾನು ಬಂದಿದ್ದೀನಿ. ನಮ್ಮ ಫ್ರೆಂಡು ಹೇಳಿದ್ರು, ಬಂದಿದ್ದೆ. ನಮ್ಮ ಫ್ರೆಂಡು ಅಲ್ಲಿ ಅಕ್ಕಪಕ್ಕ ಅವರು ಹಾ ಒಳ್ಳೇದಾಗಿದೆ ಅವ್ರಿಗೆ.
ಅವ್ರು ಹೇಳಿದವ್ರಿಗೆ ಒಳ್ಳೇದಾಗಿದೆಯಾ?
ಅವರು ಉಳಿಯಂಗ ಇರ್ಲಿಲ್ಲ, ಬಿದ್ದು ಗಡೆಗೆ ಅವರು ಎಲ್ಲಿ ಹಾಸ್ಪಿಟ್ಲ್ ಎಲ್ಲ ಹೋಗಿದ್ರು, ಸರಿ ಹೋಗ್ಲಿಲ್ಲ. ಇಲ್ಲಿ ಅನುಕೂಲ ಆಗುತ್ತು. ಮಾಮೂಲಿ ಅವನು ಉಳಿಯೋ ಸ್ಟೇಜ್ ಇರ್ಲಿಲ್ಲ, ಇನ್ನೊಂದು ಎರಡು ದಿನ ಹೋಗ್ಬೇಕಾಯ್ತು. ಇಲ್ಲಿ ಬಂದ್ಮೇಲೆ ಉಳ್ಕೊಂಡ. ಅದರಿಂದ ಅದರಿಂದ ನಾವು ಇಲ್ಲಿ ಬಂದು ನಾವು ಒಂದ್ ಸ್ವಲ್ಪ ನೋಡಿ ದೇವಸ್ಥಾನಕ್ಕೆ ಬಂದು ಇದು ಮಾಡ್ತಾ ಇದ್ವಿ.
ಓಂ ಪೂರ್ಣಾಹುತಿರುತ್ತಮಾಂ ಜುಹೋತಿ ಸರ್ವಂ ವೈ ಪೂರ್ಣಾಹುತಿಃ ಸರ್ವಮೇವಾಪ್ನೋತಿ ಅಥೋ ಇಯಂ ವೈ ಪೂರ್ಣಾಹುತಿಃ ಅಸ್ಯಾಮೇವ ಪ್ರತಿಷ್ಠತಿ. ಎಲ್ಲ ನಿಧಾನವಾಗಿ ಹೊರಗಡೆ ಹೋಗ್ಬೇಕು.
ಹೇಳ್ತೀನಿ, ದೊಡ್ಡ ಮಟ್ಟದಲ್ಲಿ ಬೆಳೀತೀರಿ ಎಲ್ಲರೂ ಕೂಡ. ದೇವಿಯ ಒಂದು ಆಶೀರ್ವಾದ ನಿಮ್ಗೆಲ್ಲ ಸಿಗ್ಲಿ. ಒತ್ತಿ ಮಾಡಪ್ಪ. ದಯಮಾಡಿ ನಿಧಾನ ತಗೊಳ್ರಿ. ಯಾರು ಸಿಕ್ಕಿಲ್ಲ ಅವ್ರು ಬೇಜಾರು ಮಾಡ್ಕೊಬೇಡಿ. ಮುಂದಿನ ಅಮಾವಾಸ್ಯೆ ಬರ್ರಿ. ಆ ತಾಯಿ ನಿಮ್ಗೆ ಅನುಗ್ರಹ ಕೊಡ್ತಾಳೆ. ಯಾಕೆಂದ್ರೆ ಆ ತಾಯಿಗೆ.